ನಮಸ್ತೆ ದೊಡ್ಡಬಳ್ಳಾಪುರ. ಸದ್ಯಕ್ಕೆ ಖುಷಿಯ ವಿಷಯ.
ಅದರಿಂದ ಸರ್ಕಾರದಲ್ಲಿ ನಮ್ಮದು ಬೇಡಿಕೆ ಇರೋದು, ಈ 6 ರೂಪಾಯಿನ ಸರ್ಕಾರ ಕೊಡಲಿ. ಹಾಲು ಉತ್ಪಾದನೆ ಎಷ್ಟಾಗ್ತದೆ ಅಷ್ಟಕ್ಕೂ ಸರ್ಕಾರ 6 ರೂಪಾಯಿ ಹಾಕೊಡ್ಲಿ. ಹಾಲು ರೇಟ್ ಜಾಸ್ತಿ ಮಾಡಿ ಗ್ರಾಹಕರಿಗೂ ಹೊರೆ ಮಾಡೋದು ಬೇಡ. ಹಾಲು ರೇಟ್ ಕಮ್ಮಿ ಮಾಡಿ ರೈತರ ಹೊಟ್ಟೆ ಮೇಲೆ ಹೊಡೆಯೋದು ಬೇಡ.
4 ರೂಪಾಯಿ ಹೆಚ್ಚಾಗಿ ಮಾಡಿರೋದು ಎಷ್ಟೋ ನಮ್ಕ ಅನ್ನ ಕೊಡ್ತೈತೆ ಅನಿಸ್ತೈತೆ.
1ನೇ ತಾರೀಕಿಂದ 4 ರೂಪಾಯಿ ಯಾವುದಕ್ಕೂ ಸಾಲಲ್ಲ. ಮಿನಿಮಮ್ ಈಗ ಒಂದು 10 ರೂಪಾಯಿ ಆದ್ರೂ ಜಾಸ್ತಿ ಮಾಡಬೇಕಿತ್ತು.
ನಮಗೆ ರೈತರಿಗೆ ತುಂಬಾ ಅನುಕೂಲ ಆಯ್ತು ಸ್ವಾಮಿ.
ಹಿಂಡಿ ಬೂಸ, ಹಸ್ಗುಳ್ಕ ಹಾಸ್ಪಿಟ್ಲು, ಈ ಸೆವೆನ್ ಕೊಡ್ಸೋದಕ್ಕ ಇದಕ್ಕೆ ಮುಗ್ದೋಗ್ತದೆ.
ಹೆಚ್ಚಳ ಮಾಡಿದಂತಹ ನಮ್ಮ ಸಿದ್ದರಾಮಯ್ಯಣ್ಣ ಸರ್ಕಾರಕ್ಕೆ ಧನ್ಯವಾದಗಳು. ಹಾಗೂ ನಮ್ಮ ರೈತರ ಸಂಕಷ್ಟಕ್ಕೆ ನಿಂತಹ ತಾಲೂಕಿನ ನಿರ್ದೇಶಕರಾದಂತಹ ಬಿ.ಸಿ. ಆನಂದಣ್ಣ ಅವರಿಗೂ ಧನ್ಯವಾದಗಳು.
ಇನ್ನು ನೆಮ್ಮದಿಯಾಗ ದನ ಕರುಗಳು ಮೇಯಿಸ್ಬೋದಾಗಿತ್ತು. ಇಲ್ಲ ಅಂದಿದ್ರೆ ಹಸುಗಳನ್ನೆಲ್ಲ ಮಾರಾಕ್ಬೇಕಾಗಿತ್ತು ನಾನು.
ಕಾರಣ ರೈತರಿಗೆ ಹಾಲಿನ ದರ 4 ರು ಏರಿಕೆಯಾಗಿರುವುದು. ಈ ಒಂದು ಹಾಲಿನ ದರ ಏರಿಕೆಗೆ ಸಂಬಂಧಿಸಿದಂತೆ ಬೇಡಿಕೆ ಇಟ್ಟ ಈ ಸಂದರ್ಭದಲ್ಲಿ ಲೀಟರ್ ಹಾಲಿಗೆ 4 ರು ಏರಿಕೆಯಾಗಿರುವುದು ಸದ್ಯಕ್ಕೆ ಸಂತಸದ ವಿಷಯವಾಗಿದೆ. ಈ ಕುರಿತಾಗಿ ಹಸು ಸಾಕುತ್ತಾ ಬೆಲೆ ಏರಿಕೆಯ ಬಿಸಿ ತಟ್ಟಿದಂತಹ ರೈತರನ್ನ ಮಾತನಾಡಿಸಿದಾಗ ಹಾಗೂ KMF ನಿರ್ದೇಶಕರಾದ BC Anand Kumar ಅವರನ್ನ ಮಾತನಾಡಿಸಿದಾಗ ರೈತರ ಸಂಕಷ್ಟಗಳು ಜೊತೆಗೆ ಸರ್ಕಾರದ ಈ ಒಂದು ಬೆಲೆ ಏರಿಕೆಯಿಂದಾಗಿ ಸದ್ಯಕ್ಕೆ ಖುಷಿಯ ವಾತಾವರಣ ಮೂಡಿದೆ ಅಂತಲೇ ಹೇಳಬೇಕು.
ನನ್ನ ಹೆಸರು ಚಂದ್ರಶೇಖರ್ ಅಂತ, ಒಡ್ರಳ್ಳಿ ಡೈರಿ ಅಧ್ಯಕ್ಷರು. ಈ ದಿನ ನಮಗೆ 4 ರೂಪಾಯಿ ಹಾಲಿನ ದರ ಹೆಚ್ಚಳ ಮಾಡಿರೋದ್ರಿಂದ ನಮ್ಮ ರೈತರಿಗೆ ತುಂಬಾ ಸಂತೋಷ ಆಗಿದೆ. ಹೆಚ್ಚಳ ಮಾಡಿದಂತಹ ನಮ್ಮ ಸಿದ್ದರಾಮಯ್ಯಣ್ಣ ಸರ್ಕಾರಕ್ಕೆ ಧನ್ಯವಾದಗಳು. ಹಾಗೂ ನಮ್ಮ ರೈತರ ಸಂಕಷ್ಟಕ್ಕೆ ನಿಂತಹ ತಾಲೂಕಿನ ನಿರ್ದೇಶಕರಾದಂತಹ ಬಿ.ಸಿ. ಆನಂದಣ್ಣ ಅವರಿಗೂ ಧನ್ಯವಾದಗಳು.
ಈ ಸರ್ಕಾರದಿಂದ ಈಗ ರೈತರಿಗೆ ಹಾಲಿನ ದರ 4 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ 1ನೇ ತಾರೀಕಿಂದ. 4 ರೂಪಾಯಿ ಯಾವುದಕ್ಕೂ ಸಾಲಲ್ಲ. ಮಿನಿಮಮ್ ಈಗ ಒಂದು 10 ರೂಪಾಯಿ ಆದ್ರೂ ಜಾಸ್ತಿ ಮಾಡಬೇಕಿತ್ತು. ಈಗಿನ ಒಂದು ವಾತಾವರಣ, ಈಗಿನ ಒಂದು ಬೆಲೆ ಏರಿಕೆ, ಬೂಸ, ಹಿಂಡಿ, ಫೀಡು ಇದೆಲ್ಲ ನೋಡ್ಕೊಂಡ್ರೆ 10 ರೂಪಾಯಿ ಮಿನಿಮಮ್ ಲೀಟರ್ ಜಾಸ್ತಿ ಮಾಡಬೇಕಿತ್ತು. ತುಂಬಾನೇ ಕಷ್ಟ ಇದೆ ರೈತರಿಗೆ. ಇವತ್ತು ಒಬ್ಬನ ಮನುಷ್ಯನ ಜೀವನ ಮಾಡಬೇಕು ಅಂದ್ರೆ ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ಮಿನಿಮಮ್ 500 ರೂಪಾಯಿ ಬೇಕು. ಒಂದು ಹಸು ಸಾಕಿದ್ರೆ ಅವ್ನಿಗೆ 500 ರೂಪಾಯಿ ಎಲ್ಲೂ ಎಲ್ಲೂ ಉಳಿತಾಯ ಆಗುತ್ತೆ? ಉಳಿತಾಯ ಆಗಲ್ಲ. ಅದರಿಂದ ಮಿನಿಮಮ್ 10 ರೂಪಾಯಿ ಆದ್ರೂ ಜಾಸ್ತಿ ಮಾಡಬೇಕಿತ್ತು. ಏನೋ 4 ರೂಪಾಯಿ ಮಾಡಿದ್ದಾರೆ ಸದ್ಯಕ್ಕೆ, ನೋಡೋಣ, ಪರವಾಗಿಲ್ಲ. 4 ರೂಪಾಯಿ ಒಂದು ಅಷ್ಟಾದ್ರೂ ಮಾಡಿದಾರಲ್ಲ, ಒಂದು ವರ್ಷದಿಂದ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು 4 ರೂಪಾಯಿ ಮಾಡಿದ್ದಾರೆ. ಆದ್ರೆ ಆ 4 ರೂಪಾಯಿನ ರೈತರಿಗೆ ಪೂರ್ತಿ ರೈತರಿಗೆ ತಲುಪಿಸ್ಬೇಕು. ತಲುಪಿಸ್ಬಿಟ್ಟು ಅದ್ರ ತಕ್ಕನಂಗೆ ಮತ್ತೆ ಫೀಡ್ ರೇಟ್ ಜಾಸ್ತಿ ಮಾಡಬಾರ್ದು. ಫೀಡ್ ರೇಟ್ ಜಾಸ್ತಿ ಮಾಡಿದ್ರೆ ಇವ್ರು ಕೊಟ್ಟು ಏನು ಪ್ರಯೋಜನ ಇಲ್ಲ.
ಹಂಗಾಗಿ ನಾವು ಅದನ್ನ ಹೇಳಿ ಒಂದು ಒಳ್ಳೇದಾಗ್ಲಿಲ್ಲ ರೈತರಿಗೆ ಅಂತ ಹೇಳ್ತಾ ಇದ್ದೀವಿ.
ನಮಗೆ ರೈತರಿಗೆ ತುಂಬಾ ಅನುಕೂಲ ಆಯ್ತು ಸ್ವಾಮಿ. ಬಡವರು ಎಲ್ಲಾರು ಒಳ್ಳೇದೇನೆ. ನಮ್ಗೆ ಎಷ್ಟು ಕೊಟ್ಟರು ಸಾಲದಿಲ್ಲ. ಇರ್ಲಿ, 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಎಷ್ಟು ಜನ ಮಾಡ್ಲಿ ನಮ್ಗೆ ಸಂತೋಷನೇ. ಈಗ ಮಾಡಿರೋ ಸರಿನ್ರಿ. ನಾವು 4 ದನ ಅವೆ, ಕರುಗಳವೆ. ವ್ಯವಸಾಯ ಏನ್ರಿ, ನಾನು 40 ವರ್ಷದಿಂದ ವ್ಯವಸಾಯನೇ. ದನ ಕರ ದಿನ ಒಂದು 25 ಲೀಟರ್ ಹಾಲು ಒರೆಸ್ತೀವಿ. ಖುಷಿ ಸ್ವಾಮಿ ನಮ್ಗೆ. ಆಮೇಲೆ 5-5 ರೂಪಾಯಿ ನಿಲ್ಸ್ಬಿಟ್ರೆ ಇದು ಭಾರಿ ತೊಂದರೆ ಆಗೋದು. ಆ ಸರ್ಕಾರದ 5 ರೂಪಾಯಿ ಕೊಡ್ತಾರೆ, ಇನ್ನೊಂದು ಇದೊಂದು 5 ರೂಪಾಯಿ 3 ರೂಪಾಯಿ ಮಾಡ್ತಾರೆ. ಸಂತೋಷ ಸ್ವಾಮಿ, ಆಯ್ತು.
4 ರೂಪಾಯಿ ಹೆಚ್ಚಾಗ್ ಮಾಡಿರೋದು ಎಷ್ಟೋ ನಮ್ಕ ಅನ್ನ ಕೊಡ್ತೈತೆ ಅನಿಸ್ತೈತೆ. 10 ರೂಪಾಯಿ ಮಾಡಿದಿದ್ರೆ ಇನ್ನೂ ರೋಸ್ಟ್ ಬೆಸ್ಟ್ ಆಗೋದು, ಇನ್ನೂ ನೆಮ್ಮದಿಯಾಗ ದನ ಕರುಗಳು ಮೇಯಿಸ್ಬೋದಾಗಿತ್ತು. ಇಲ್ಲ ಅಂದಿದ್ರೆ ಹಸುಗಳನ್ನೆಲ್ಲ ಮಾರಾಕ್ಬೇಕಾಗಿತ್ತು. ನಾನು ಮಾರಾಕ್ಬೇಕು ಅಂತಾನೆ ಅನ್ಕೊಂಡಿದ್ದಿದ್ದು. ಹೆಂಗೋ 4 ರೂಪಾಯಿ ಮಾಡಿರೋದ್ಕ ಪರವಾಗಿಲ್ಲ ರೋಸ್ಟು. ಏನು ಹಿಂಡಿ ಬೂಸ, ಹಸುಗಳ್ಕ ಹಾಸ್ಪಿಟ್ಲು, ಈ ಸೆವೆನ್ ಕೊಡ್ಸೋದಕ್ಕ ಇದಕ್ಕೆ ಮುಗ್ದೋಗ್ತದೆ. ಬರೋದು ಒಂದ್ 15 ಲೀಟ್ರ್, ಒಂದ್ ದಿನಕ್ಕೆ 30 ಲೀಟ್ರ್ ಹಾಲು ಹಾಕಿದ್ರು ಬರೋ 15 ದಿನಕ್ಕ ಒಂದ್ 13,000, 14,000, 15,000 ಬರ್ತದೆ. ಅಲ್ಲಿಗ ಹಿಂಡಿ ಬೂಸಕ್ಕೇನೇನ್ 5,000, ಅಲ್ಲಿ ಪೀಡ್ಕ 5,000, ಇನ್ನೇನ್ ಉಳಿತೈತೆ? ನಾವ್ ಇನ್ನೇನ್ ದನಗಳು ಮೇಯಿಸ್ಬೇಕು? ಅಯ್ಯ ಮಾರಾಕನ ಅನ್ಕೊಂಡಿದ್ದಕ್ಕೆ ಹೆಂಗೋ ಪರವಾಗಿಲ್ಲಪ್ಪ, ಹೆಂಗೋ ರೋಸ್ಟ್ ಬೆಸ್ಟ್ ಮಾಡವ್ರೆ. ಇನ್ನೂ ಒಂದ್ 10 ರೂಪಾಯಿ ಮಾಡಿದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು.
ಮೊದಲನೇದಾಗಿ ಯುಗಾದಿ ಹಬ್ಬ ಮತ್ತು ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ನಮ್ಮ ರೈತ ಬಾಂಧವರಿಗೆ ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಿ ರೈತರ ಮುಖದಲ್ಲಿ ಸಂತೋಷ ಕೂಡಿ ಬರಲಿ. ಹೊಸ ವರ್ಷ ಅವರ ಮನಸ್ಸನ್ನ ಉಲ್ಲಾಸವಾಗಿ ಇಟ್ಕೊಂಡು ಏನು ಯುಗ ಯುಗಾದಿ ಕಳೆದ್ರು ಯುಗಾದಿ ಮರಳಿ ಬರ್ತದೆ ಅಂತ ಏನು ಹೇಳ್ತಾರೆ, ಅದು ರೈತರ ಬದುಕಿನಲ್ಲಿ ಸತ್ಯ ಆಗಲಿ. ರೈತರ ಬದುಕು ಹಸನಾಗೋದಿಕ್ಕೆ ಭಗವಂತ ಈ ಸಾರಿ ಎಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಭಗವಂತನಲ್ಲಿ ನಾನು ಎಲ್ಲ ನಮ್ಮ ರೈತರು, ಹಾಲು ಉತ್ಪಾದಕರು ಮತ್ತು ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೂ ಈ ಒಂದು ಹಬ್ಬದ ಸಂದರ್ಭದಲ್ಲಿ ಯುಗಾದಿ ಹೊಸ ವರ್ಷ, ನಮ್ಮ ಏನು ಹಿಂದೂಗಳ ಒಂದು ಹೊಸ ವರ್ಷ ಆರಂಭ ಇವತ್ತು ಯುಗಾದಿಗೆ ಸರ್ಕಾರದವರು ಇವತ್ತು 4 ರೂಪಾಯಿ ಹಾಲು ರೇಟನ್ನು ಜಾಸ್ತಿ ಮಾಡಿರೋದಕ್ಕೆ ಮೊದಲನೇದಾಗಿ ನಾವು ಸ್ವಾಗತವನ್ನು ಕೋರ್ತೇವೆ, ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಎಲ್ಲ ಸಮಸ್ತ ರೈತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಆದರೆ ಒಂದೇನಪ್ಪ ಅಂದರೆ, ಈ ಒಂದು ಹಾಲು ರೇಟನ್ನು ಹೆಚ್ಚು ಮಾಡಿರೋದಕ್ಕೆ ಯಾವುದೇ ಪ್ರತಿಪಕ್ಷದವರು ಸಹ ಟೀಕೆ ಮಾಡಬಾರ್ದು. ಇನ್ನೂ ಹೆಚ್ಚಿನಾಗಿ, ಯಾಕಂದರೆ ನಮ್ಮ ಬೇಡಿಕೆ ಇದ್ದಿದ್ದು 10 ರೂಪಾಯಿ. ಬಹುಶಃ ಇವತ್ತು ಎಲ್ಲ ಬೆಲೆ ಏರಿಕೆಯಲ್ಲಿ ನಮ್ಮ ರೈತ ಸಂಘದ ಮತ್ತು ಹಾಲು ಉತ್ಪಾದಕರ ಹೋರಾಟದ ಫಲವಾಗಿ ಇವತ್ತು 4 ರೂಪಾಯಿಯನ್ನು ಜಾಸ್ತಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಸಚಿವರಿಗೆ ನಾವು ರೈತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ದಯವಿಟ್ಟು ಇನ್ನು ಏನು ನಮ್ಮದು 6 ರೂಪಾಯಿ ಬ್ಯಾಲೆನ್ಸ್ ಇದೆ, ಅದನ್ನು ಬಹುಶಃ 3 ತಿಂಗಳೊಳಗಡೆ ಅದನ್ನು ಸಹ ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ಮೇಲೆ ರೈತರು ಎಲ್ಲ ಇವತ್ತು ಜೀವನ ಮಾಡ್ತಾ ಇರೋದೇನೋ ಒಂದು ಆಶಾ ಗೋಪುರದ ಮೇಲೆ.
ನೀವು ಇನ್ನೂ 6 ರೂಪಾಯಿ ಜಾಸ್ತಿ ಮಾಡ್ತೀರಾ, ನಮ್ಮ ರೈತರ ಬದುಕನ್ನ ಹಸನು ಮಾಡೋದಕ್ಕೆ ನೀವು ನಮಗೆ ಸಹಕರಿಸ್ತೀರಾ, ನಮ್ಮ ಜೊತೆ ನಿಲ್ತೀರಾ ಅಂತೇಳಿ ಇವತ್ತೇನು ನೀವು ಕೊಟ್ಟಿರ್ತಕ್ಕಂಥ 4 ರೂಪಾಯಿ ನಾವು ತುಂಬ ಹೃದಯದಿಂದ ಅದನ್ನು ಸ್ವಾಗತ ಮಾಡಿದ್ದೀವಿ. ಆದಷ್ಟು ಬೇಗನೆ ಉಳಿದಂಥ 6 ರೂಪಾಯಿನೂ ಸಹ ರೈತರಿಗೆ ಮನೆ ಸರ್ಕಾರದವರು ನಮಗೆ ರೇಟ್ ಜಾಸ್ತಿ ಮಾಡೋದಕ್ಕೆ ಅವಕಾಶ ಕೊಡಲಿ. ಆ ಹಿಂದೆ ಕೆಲವರು ಯಾರೋ ಮಾತಾಡ್ತಾ ಹೇಳ್ತಾರೆ, ಒಕ್ಕೂಟದವರೇ ಆಲ್ ರೇಟ್ ಜಾಸ್ತಿ ಮಾಡ್ಬೋದಾಗಿತ್ತು, ಆ ಒಕ್ಕೂಟದವರೇ ಎಲ್ಲ ತೀರ್ಮಾನ ತಗೊಂಡ್ಬಿಡ್ಬೋದು. ಇದು ಹಿಟ್ಲರ್ ಅಲ್ಲ, ಇದು ಹಿಟ್ಲರ್ ಕಾಲನೂ ಅಲ್ಲ, ಇದು ಚೀನಾ ದೇಶನೂ ಅಲ್ಲ, ಇದು ಭಾರತ ದೇಶ. ಇಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಬೆಲೆ ಕೊಡಬೇಕು. ಒಕ್ಕೂಟಗಳು ಮತ್ತೆ ಸರ್ಕಾರ ಎರಡೂ ಸಹ ಒಂದು ಸಮಬಾಳ್ವೆಯನ್ನ ನಡೆಸ್ಕೊಂಡು, ಯಾಕಂದ್ರೆ ಇವತ್ತು ಸರ್ಕಾರದಿಂದನೂ ನಮಗೆ ಸಾವಿರಾರು ಕೋಟಿ ಅನುದಾನ ಒಕ್ಕೂಟಗಳಿಗೆ ರೈತರಿಗೆ ಬರ್ತಾ ಇರೋದೆಸೆ ನಾವು ಸರ್ಕಾರದ ಜೊತೆಯಲ್ಲಿ ಜೊತೆ ಜೊತೆಯಾಗಿ ನಡೆದ್ರೆ ಅಷ್ಟೇ ಆ ಒಕ್ಕೂಟಗಳು ನಡೆಯೋದು. ಹೌದು, ಪಾಪ ಅವರ ತಪ್ಪು ತಿಳುವಳಿಕೆಯಿಂದನೋ ಇಲ್ಲೋ ಅವರ ತಪ್ಪು ಗ್ರಹಿಕೆಯಿಂದನೋ ಅವರು ತೀರ್ಮಾನಗಳನ್ನ ಹೇಳೋದು. ಪತ್ರಿಕಾಗೋಷ್ಠಿ ಮಾಡುವಾಗಲಿ ಮಾಧ್ಯಮದವ್ರ ಮುಂದೆ ಮಾತಾಡುವಾಗ ಆ ಸ್ಥಾನದ ಜವಾಬ್ದಾರಿ ಏನು, ಆ ಒಕ್ಕೂಟದ ನಿರ್ದೇಶಕರ ಸಾಮರ್ಥ್ಯ ಎಷ್ಟಿರ್ತದೆ, ಅಧಿಕಾರಿಗಳ ಸಾಮರ್ಥ್ಯ ಎಷ್ಟು. ಯಾಕಂದ್ರೆ ನಮ್ಮ ನಮ್ಮ ಸಾಮರ್ಥ್ಯದ ಕೆಳಗಡೆ ನಾವು ಕೆಲಸ ಮಾಡಬೇಕು, ಯಾವುದನ್ನು ನಾವು ಮೀರಿ ಕೆಲಸ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಇವತ್ತು ನಾವು ಎಲ್ಲ ಕೈ ಜೋಡಿಸಿದ್ರೆ ಬದುಕು ಕಟ್ಟಿ ಮುಂದೆ ಬರ್ಬೋದು. ಅದರಿಂದ ರೇಟನ್ನ ಜಾಸ್ತಿ ಮಾಡೋದಾಗ್ಲಿ ಕಮ್ಮಿ ಮಾಡೋದಾಗ್ಲಿ ಬರೀ ಒಕ್ಕೂಟದ ಜವಾಬ್ದಾರಿ ಅಲ್ಲ, ಅದ್ರ ಜೊತೆ ಎಲ್ಲ ಸರ್ಕಾರ ಇರಬೇಕು, ಎಲ್ಲ ಒಕ್ಕೂಟದ 13 ನಿರ್ದೇಶಕರು, ಅಧ್ಯಕ್ಷರು ಎಲ್ಲರೂ ಭಾಗಿಯಾಗಿ ಎಲ್ಲ ಸಾಧಕ ಬಾಧಕಗಳನ್ನ ನೋಡ್ಕೊಂಡು ನಾವು ರೇಟನ್ನ ಜಾಸ್ತಿ ಮಾಡೋದು ಕಮ್ಮಿ ಮಾಡೋದು ತೀರ್ಮಾನ ತಗೊಂತೀವಿ. ಅದು ಪಾಪ ಅವ್ರಿಗೆ ತಿಳುವಳಿಕೆ ಕಮ್ಮಿ ಇರೋದ್ರಿಂದ ಮಾತಾಡಿದ್ದಾರೆ. ಅಲ್ಲಿ ಅವ್ರ ಮಾತಿಗೆ ನಾವೇನು ಬೇಸರ ವ್ಯಕ್ತಪಡಿಸಲ್ಲ. ಮುಂದಿನ ದಿನಗಳಲ್ಲಿ ಯಾರು ಏನೇ ಮಾತಾಡಬೇಕಾದ್ರೂ ಆ ಒಕ್ಕೂಟದ ಇತಿಮಿತಿಯಲ್ಲಿ, ನಮ್ಮ ಅಧಿಕಾರದ ವ್ಯಾಪ್ತಿ ಇತಿಮಿತಿಯಲ್ಲಿ ತಿಳ್ಕೊಂಡು ಮಾತನಾಡೋದು ಒಳ್ಳೇದು. ಸುಮ್ಮನೆ ರೈತರಿಗೆ ಏನೋ ಸುಳ್ಳು ಹೇಳ್ಬಿಟ್ರೆ ಇವತ್ತು ಎಲ್ಲ ರೈತರು ಬುದ್ಧಿವಂತರಿದ್ದಾರೆ, ಎಲ್ಲ ಅಧ್ಯಕ್ಷರು. ಇವತ್ತು ಒಬ್ಬ ಹಾಲನ್ ಡೈರಿ ಅಧ್ಯಕ್ಷರಾಗಬೇಕು ಅಂದ್ರೆ ಆ ಊರಿನ ಚಿತ್ರಣ, ಆ ರೈತನ ಕಷ್ಟ ಏನು ಅದೆಲ್ಲ ತಿಳ್ಕೊಂಡು ಅವತ್ತು ಇವತ್ತು ನಮ್ಮ ಅಧ್ಯಕ್ಷರುಗಳು ಆ ಸೀಟ್ ಮೇಲೆ ಕೂತಿರೋದು. ನಾವು ಯಾರನ್ನೇ ದಾರಿ ತಪ್ಪಿಸಿದ್ರು ರಾಜಕಾರಣದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳನ್ನ ದಾರಿ ತಪ್ಪಿಸೋದು ಅಷ್ಟು ಸುಲಭ ಅಲ್ಲ. ಅವ್ರಿಗೆ ಸತ್ಯ ಏನು ಅಂತ ಗೊತ್ತಿರ್ತದೆ, ಕೆಲಸ ಯಾರು ಏನು ಅಂತ ಗೊತ್ತಿರ್ತದೆ, ರೇಟ್ ಜಾಸ್ತಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ, ಅದ್ರದ್ದೆಲ್ಲ ಕಷ್ಟ ಸುಖವನ್ನ ಅವ್ರು ಅರ್ತಿರ್ತಾರೆ. ಅವ್ರಿಗೆ ಬೆಂಗಳೂರು ಹಾಲು ಒಕ್ಕೂಟ ಮತ್ತು ಕರ್ನಾಟಕ ಹಾಲು ಮಹಾಮಂಡಲದ ಕೆಲಸ ಕಾರ್ಯಗಳ ಬಗ್ಗೆ ಏನು ಅನ್ನೋದು ಎಲ್ಲರೂ ಇವತ್ತು ತಿಳ್ಕೊಂಡವ್ರೆ. ಆದ್ರಿಂದ ನಾವು ಯಾರೇ ಎಷ್ಟೇ ನಾನೇ ಸುಳ್ಳು ಹೇಳಿದ್ರು ಸಹ ರೈತರು ನಂಬಲ್ಲ. ಮುಂದಿನ ದಿನಗಳಲ್ಲಿ ನಮ್ದಂತೂ ಇಲ್ಲಿವರೆಗೂ ಏನು ಈ ತಾಲೂಕಿನ ಹಾಲು ಉತ್ಪಾದಕರು ಮುಖಂಡರುಗಳು ಈ ಒಂದು ನಿರ್ದೇಶಕ ಸ್ಥಾನ ಕೊಟ್ಟಾಗಿಂದಲೂ ಸಹ ನಾನು ರೈತ ಸಂಘದವ್ರ ಜೊತೆ, ರೈತರ ಜೊತೆ, ನಾನು ಒಬ್ಬ ರೈತನಾಗಿ ರೈತ ನಾಯಕನಾಗಿ ಅವ್ರ ಜೊತೆ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ ಅಷ್ಟೇ ನಾನು ರೈತ ನಾಯಕನಾಗಿ ರೈತರ ಪರವಾಗಿ ಹೋರಾಟ ಮಾಡ್ತೀನಿ, ಬಿಟ್ರೆ ಬೇರೆ ಯಾವುದೇ ಆಸೆ ಆಮಿಷಗಳಾಗ್ಲಿ ಆಕಾಂಕ್ಷೆಗಳಾಗ್ಲಿ ಇರೋದಿಲ್ಲ.
ಮುಂದಿನ ದಿನಗಳಲ್ಲಿ ಇನ್ನೂ ನಮಗೆ 6 ರೂಪಾಯಿ ರೇಟನ್ನ ನಾವು ಕೇಳಿರೋ ಬೇಡಿಕೆಯಲ್ಲಿ ಪೆಂಡಿಂಗ್ ಐತೆ. ಅದನ್ನ ಯಾವ ರೂಪದಲ್ಲಿ ಸರ್ಕಾರ ಮೋಸ್ಟ್ಲಿ ಕೊಡ್ಬೋದು ಅನ್ನೋದು ಭರವಸೆಯಲ್ಲಿದ್ದೀನಿ. ಇವತ್ತು ನಾವು ಹಾಲ್ ರೇಟ್ ಜಾಸ್ತಿ, ಮಾರಾಟದ ರೇಟ್ ಜಾಸ್ತಿ ಮಾಡಿರೋದು, ನಾವು ಕೇಳಿರೋದು ಉತ್ಪಾದನೆ ಮಾಡೋಂಥದ್ದು. ನಮ್ಮ ರೈತರು ಏನ್ ರೇಟ್ ಹಾಲು ಡೈರಿ ಕೊಡ್ತೀವಿ ಅದ್ರ ಮೇಲೆ ಕಾಸು ಕೊಡಿ ಸ್ವಾಮಿ ಅಂತ ನಾವು ಕೇಳಿದೀವಿ. ಇದನ್ನ ಯಾರು ಮಾನ್ಯ ಕೆಲವರಷ್ಟು ಜನ ಇದನ್ನೇನು ಈಗ 4 ರೂಪಾಯಿ ಬಂತು ಎಲ್ಲಕ್ಕೂ ಬಂದ್ಬಿಡ್ತು ಅಂತ ಹೇಳಿ ಒಕ್ಕೂಟಗಳಿಗೆ ಬರೋದು, ನಾವೇನ್ ಹಾಲು ಮಾರಾಟ ಮಾಡ್ತೀವಿ ಅಷ್ಟಕ್ಕೆ ಮಾತ್ರ ಬರ್ತದೆ. ನಾವು ಇವತ್ತು ರೈತರಿಗೆ ಎಷ್ಟು ಹಾಲು ಹಾಕ್ತಾರೆ ಅಷ್ಟಕ್ಕೂ ನಾವು ಇವತ್ತು 4 ರೂಪಾಯಿ ಕೊಡ್ಬೇಕಂತ ಒಂದು ಪರಿಸ್ಥಿತಿ ಬಂತು ಅಂದ್ರೆ ಒಕ್ಕೂಟಗಳು ನಷ್ಟಕ್ಕೆ ಹೋಗ್ತವೆ. ಅದರಿಂದ ಸರ್ಕಾರದಲ್ಲಿ ನಮ್ಮದು ಬೇಡಿಕೆ ಇರೋದು ಈ 6 ರೂಪಾಯಿನ ಸರ್ಕಾರ ಕೊಡ್ಲಿ. ಹಾಲು ಉತ್ಪಾದನೆ ಎಷ್ಟಾಗ್ತದೆ ಅಷ್ಟಕ್ಕೂ ಸರ್ಕಾರ 6 ರೂಪಾಯಿ ಹಾಕೊಡ್ಲಿ. ಹಾಲ್ ರೇಟ್ ಜಾಸ್ತಿ ಮಾಡಿ ಗ್ರಾಹಕರಿಗೂ ಹೊರೆ ಮಾಡೋದು ಬೇಡ, ಹಾಲ್ ರೇಟ್ ಕಮ್ಮಿ ಮಾಡಿ ರೈತರ ಹೊಟ್ಟೆ ಮೇಲೆ ಹೊಡೆಯೋದು ಬೇಡ. ಈ 6 ರೂಪಾಯಿನ ಉಳಿಕೆ ಇರತಕ್ಕಂಥ 6 ರೂಪಾಯಿನ ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು, ವೆಂಕಟೇಶ್ ಅವರು, ರಾಜಣ್ಣವರು ಎಲ್ಲರೂ ಸೇರಿ ಒಂದು ಸಮಾಲೋಚನೆ ಮಾಡಿ ಏನೇನಕ್ಕೋ ಸಬ್ಸಿಡಿ ಕೊಟ್ಟಿದ್ದೀವಿ, ಏನೇನಕ್ಕೋ ಫ್ರೀ ಗ್ರಾಂಟ್ ಕೊಟ್ಟಿದ್ದೀವಿ. ಅದರಲ್ಲೂ ಒಂದು ಸಣ್ಣ ಭಾಗವಾಗಿ 1 ಲೀಟರ್ಗೆ 6 ರೂಪಾಯಿಯನ್ನ ಪ್ರೊಕ್ಯೂರ್ಮೆಂಟ್ ಮೇಲೆ ಏನ್ ನಾವು ಹಾಲು ಉತ್ಪಾದಕರು ಡೈರಿಗಳಿಗೆ ಕಳಿಸ್ತೀವಿ, ಆ ಕಳಿಸೋದ್ರ ಮೇಲೆ ನೀವು ದಯವಿಟ್ಟು 6 ರೂಪಾಯಿ ರೇಟನ್ನ ಕೊಡ್ರಿ. ಮತ್ತೆ ಒಂದು ಸಣ್ಣದೊಂದು ಮಾನದಂಡನ ತೆಗಿಬೇಕು. ಇವತ್ತು ಬೇಸಿಗೆ ಕಾಲ, ಅನೇಕ ಹಾಲು ಉತ್ಪಾದಕರು ಪ್ರಾಮಾಣಿಕವಾಗಿ ಹಾಲು ಹಾಕಿದ್ರು ಸಹ 3.5 ಬರ್ತಾ ಇಲ್ಲ. 3.5 ಬಂದ್ರಷ್ಟೇ ನಾವು 5 ರೂಪಾಯಿ ಕೊಡೋದು ಅಂತೇಳಿ ಒಂದು ನಿಬಂಧನೆಯನ್ನ ಇದೆ. ಪ್ರಾಮಾಣಿಕವಾಗಿ ಸತ್ಯವಾಗಿರ್ತಕ್ಕಂಥ ರೈತರು ಇವತ್ತೆಲ್ಲ ಪಶು ಆಹಾರ ಇರ್ಬೋದು, ಹಸುಗಳು ಕುಡಿಯೋ ನೀರಿರ್ಬೋದು, ಇವತ್ತು ಮಾಲಿನ್ಯ, ಪರಿಸರ ಮಾಲಿನ್ಯ ಇರ್ಬೋದು, ಇವತ್ತು ನಮ್ಮ ಪರಿಸರನೇ ಕಲಬೆರಕೆ ಆಗಿದೆ. ಅದರಲ್ಲಿ ಕ್ವಾಲಿಟಿ ನಾವು ಪ್ರಾಮಾಣಿಕವಾಗಿ ನಮ್ಮ ರೈತರು ಕ್ವಾಲಿಟಿಗೆ ಎಂದೂ ಮೋಸ ಮಾಡಲ್ಲ. ಆ ಹಸುನಲ್ಲಿ ಏನ್ ಕೊಡ್ತದೆ ಆ ಹಾಲನ್ನ ಪ್ರಾಮಾಣಿಕವಾಗಿ ತನ್ನ ಡೈರಿಗೆ ಹಾಕ್ತಾವ್ರೆ. ಆದ್ರಿಂದ ಏನ್ 3.5 ಗಡುವಿದೆ ಅದು ನಮ್ಮ ಕಾರ್ಯದರ್ಶಿಗಳು ಆ ಡೈರಿಗೆ ತಗೊಂಡ್ಮೇಲೆ ಆ ಹಾಲು ಯಾರು ಎಷ್ಟೇ ಹಾಕಿರ್ಲಿ ಅದಕ್ಕೆ 5 ರೂಪಾಯಿ ಮಾನದಂಡನ ಅಳವಡಿಸಿ ಎಲ್ರಿಗೂ 5 ರೂಪಾಯಿ ಬರಂಗ್ ಮಾಡ್ಕೊಡ್ಬೇಕು. ಈ 5 + 6 11 ರೂಪಾಯಿ ಸರ್ಕಾರದಿಂದ ಬರಂಗ್ ಮಾಡಿದ್ರೆ ಖಂಡಿತ ಇದರ ಪ್ರತಿಫಲ ಈ ಸರ್ಕಾರಕ್ಕೂ ಸಿಗ್ತದೆ. ರೈತರ ಬದುಕು ಹಸನಾದ್ರೆ ಎಲ್ಲರ ಬದುಕು ಹಸನ ಆಗ್ತದೆ. ಇವತ್ತು ಎಲ್ಲರ ಜೀವನ ನಡೀತಾ ಇರೋದು ರೈತರ ಮೇಲೆ. ಒಂದು ತಾಲೂಕು ಆಫೀಸ್ ಇರ್ಬೋದು, ಒಂದು ಕೋರ್ಟ್ ಇರ್ಬೋದು, ಒಂದು ಸ್ಟೇಷನ್ ಇರ್ಬೋದು, ಈ ರಾಜ್ಯ ನಡೀತಾ ಇರೋದು, ಒಂದು ಲಿಕ್ಕರ್ ಇರ್ಬೋದು, ಎಲ್ಲದಕ್ಕೂ ನೀವೇನ್ ಕೊಡ್ತೀರ ಅದನ್ನ ರಿಪೀಟ್ ಹಂಗೆ ಸರ್ಕಾರಕ್ಕೆ ವಾಪಸ್ ಕೊಡೋದು ನಾವೇ ರೈತರು, ರೈತರ ಮಕ್ಕಳೇ ಕೊಡ್ತಾ ಇರೋದು. ಅದರಿಂದ ನೀವು ರೈತರ ಮೇಲೆ ಎಷ್ಟೇ ಬಂಡವಾಳ ಹಾಕಿ ಎಷ್ಟೇ ಕೊಟ್ಟರು ಅದು ಸರ್ಕಾರಕ್ಕೆ ನಷ್ಟ ಆಗಲ್ಲ ಅಂತೇಳಿ ಈ ಮೂಲಕ ಆದಷ್ಟು ಬೇಗನೆ ಇನ್ನು ಉಳಿಕೆ ಇರೋ 6 ರೂಪಾಯಿನ ಸರ್ಕಾರ ಕೊಡಬೇಕು ಸಬ್ಸಿಡಿ ರೂಪದಲ್ಲಿ ಅಂತ ಮನವಿಯನ್ನ ಮಾಡ್ತೇನೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.